ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ಒಂದು ವಿಡಿಯೋದಲ್ಲಿ learn about sort and filter function ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಸಾರ್ಟ್ ಮತ್ತು ಫಿಲ್ಟರ್ ಫಂಕ್ಷನ್ನು ಎಕ್ಸೆಲಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಸೊ ಅದಕ್ಕೂ ಮುಂಚೆ ಇದೇ ಫಸ್ಟ್ ಟೈಮ್ ನೀವು ಈ ಒಂದು ವಿಡಿಯೋನ ವಾಚ್ ಮಾಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇಂಡಸ್ಟ್ರಿ ರಿಲೇಟೆಡ್ ಸ್ಕಿಲ್ ಮತ್ತು ನಾಲೆಡ್ಜ್ ರಿಲೇಟೆಡ್ ವೀಡಿಯೋಸ್ ಸಿಗುತ್ತೆ. ಸೊ ಕಂಪ್ಲೀಟಾಗಿ ನೀವು ಅದ್ರ ಬಗ್ಗೆ ತಿಳ್ಕೊಬೋದು. ಸೊ ಇವಾಗ ನಾವು learn about sort and filter function, filter ಮತ್ತು ಸಾರ್ಟ್ ಫಂಕ್ಷನ್ನ ಯಾವ ಥರ ಎಕ್ಸೆಲ್ಲಲ್ಲಿ ಯೂಸ್ ಮಾಡೋದು, ಪ್ಲಸ್ ಅದರಿಂದ ನಮಗೆ ಏನೇನು ಉಪಯೋಗ ಇದೆ ಅಂತ ತಿಳ್ಕೊಳ್ಳೋಣ. So what does sort do? Sort ಅಂದರೆ ಏನು ಮಾಡ್ಬೋದು? Sort help to arrange the data. ಅಂದರೆ ನಮಗೆ ಬೇಕಾಗಿರುವಂಥ ಆರ್ಡರಲ್ಲಿ ನಾವು ಡೇಟಾನ ಅರೇಂಜ್ ಮಾಡ್ಕೋಬೇಕಂದ್ರೆ ಸಾರ್ಟ್ ಅನ್ನೋ ಫಂಕ್ಷನ್ನ ಯೂಸ್ ಮಾಡ್ಬೋದು. ಅಂದರೆ Alphabetically ಆದರೆ A to Z, Z to A, ಅಂದರೆ ಎ ಇಂದ ಸ್ಟಾರ್ಟ್ ಆಗಿ ಝಡ್ಗೆ ಎಂಡ್ ಆಗೋ ಥರ, ಅಥವಾ ಝಡ್ಡಿಂದ ಸ್ಟಾರ್ಟ್ ಆಗಿ ಎಗೆ ಎಂಡ್ ಆಗೋ ಥರ ನಾವು ಡೇಟಾನ ಅರೇಂಜ್ ಮಾಡ್ಕೋಬೋದು. ನ್ಯೂಮರಿಕಲಿನೂ ಅಷ್ಟೇ, ನಂಬರ್ ವೈಸು ಅಷ್ಟೇ, ಸ್ಮಾಲ್ ನಂಬರಿಂದ ಲಾರ್ಜ್ ನಂಬರ್ವರೆಗೂ, ಲಾರ್ಜ್ ನಂಬರಿಂದ ಸ್ಮಾಲೆಸ್ಟ್ ನಂಬರ್ವರೆಗೂ ನಾವು ಡೇಟಾನ ಸಾರ್ಟ್ ಮಾಡ್ಕೋಬೋದು. ನೆಕ್ಸ್ಟ್ ಆಪ್ಷನ್ ಬಂದು ಡೇಟ್ ವೈಸ್. ಡೇಟ್ ಅಂದರೆ older date, newest, newer newest oldest ಅಂತ. ಅಂದರೆ ಮೊದಲನೇ ಡೇಟಿಂದನೂ ಕೊನೆ ಡೇಟ್ವರೆಗೂ, ಅಂದರೆ ಕೊನೆ ಡೇಟಿಂದ ಮೊದಲನೇ ಡೇಟ್ವರೆಗೂ, ಆ ಡೇಟ್ವರೆಗೂ ನಾವು ಅರೇಂಜ್ ಡೇಟಾನ ಮಾಡ್ಕೋಬೋದು ಯಾವ ಸಾರ್ಟ್ ಫಂಕ್ಷನ್ನಲ್ಲಿ. ಫಿಲ್ಟರ್ ಅಂದರೆ ಏನು ಮಾಡುತ್ತೆ? ನಾವು ಫಿಲ್ಟರ್ ಮಾಡ್ಕೋಬೇಕು. ನಮ್ಮ ಹತ್ರ ಎಕ್ಸೆಲಲ್ಲಿ ತುಂಬ ಡೇಟಾ ಇರುತ್ತೆ, ಬಟ್ ನಾನು ಪರ್ಟಿಕ್ಯುಲರಾಗಿ ಒಂದೇ ಡೇಟಾನ ನೋಡಬೇಕಂದ್ರೆ ನಾನು ಅದನ್ನು ಫಿಲ್ಟರ್ ಆಪ್ಷನ್ನಲ್ಲಿ ನೋಡ್ಬೋದು. ಯಾವ ಥರ ಅಂದರೆ ಫಿಲ್ಟರ್ ಬೈ ಸೆಲ್ ಕಲರ್, ಅಂದರೆ ಸೆಲ್ಗೆ ಕಲರ್ ಫಿಲ್ ಮಾಡಿದರೆ ನಾನು filter by cell colour use ಮಾಡಿದ್ರೆ ಆ ಕಲರ್ ಇರೋ ಅಂಥ ರೋಸ್ ಮಾತ್ರ ನಮಗೆ ಡಿಸ್ಪ್ಲೇ ಆಗುತ್ತೆ. Filter by font colour, font colour ಅಂದರೆ ಅಕ್ಷರಗಳಿಗೆ ಯಾವ ಕಲರ್ ಕೊಟ್ಟಿರ್ತೀವಿ ಅದ್ರ ಬೇಸ್ ಮೇಲೂ ನಾವು ಫಿಲ್ಟರ್ ಮಾಡ್ಕೋಬೋದು. ಅದಾದಮೇಲೆ ಫಿಲ್ಟರ್ ಬೈ ನೇಮ್, ಈ ಥರ ನಾವು ನೇಮ್ ವೈಸ್ ಬೇಕಾದ್ರೂ ನಾವು ಫಿಲ್ಟರ್ನ ಆಪ್ಷನ್ನ ಯೂಸ್ ಮಾಡ್ಬೋದು ಇನ್ ಫಿಲ್ಟರ್ ಫಂಕ್ಷನಲ್ಲಿ. ಸೊ ಬೆನಿಫಿಟ್ ಏನಾಗುತ್ತೆ ಸಾರ್ಟ್ ಇಂದ? ಏನು benefit? Helps you quickly analyse the data. ಅಂದರೆ ನಮಗೆ ಡೇಟಾನ ಕ್ವಿಕ್ಕಾಗಿ ಅನಲೈಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಯಾರು ಟಾಪ್ ಸ್ಕೋರ್ ಯಾವುದು, ಹೈಯೆಸ್ಟ್ ನಂಬರ್ ಯಾವುದು, ಲೋಯೆಸ್ಟ್ ನಂಬರ್ ಯಾವುದು, ಓಲ್ಡ್ ಡೇಟಾ ಯಾವುದು, ನ್ಯೂ ಡೇಟಾ ಯಾವುದು ಅನ್ನೋದನ್ನು ನೋಡೋದಕ್ಕೆ ಈ ಸಾರ್ಟ್ ಫಂಕ್ಷನ್ನು ತುಂಬಾ ಯೂಸ್ ಆಗುತ್ತೆ. ಫಿಲ್ಟರ್ ಫಂಕ್ಷನ್ ಬಂದು help us to focus on specific data. ಅಂದರೆ ನಾವು ಏನು ಪರ್ಟಿಕ್ಯುಲರಾಗಿ ಡೇಟಾ ನೋಡಬೇಕು ಅದಷ್ಟನ್ನೇ ನೋಡೋದಕ್ಕೆ ಅದು ನಮಗೆ ಹೆಲ್ಪ್ ಆಗುತ್ತೆ ಫಿಲ್ಟರ್ ಫಂಕ್ಷನಲ್ಲಿ. ಯಾಕೆಂದರೆ ನಮ್ಮ ಹತ್ರ ಒನ್ ಇಯರ್ ಡೇಟಾ ಇರ್ಬೋದು, ಟೂ ಇಯರ್ ಡೇಟಾ ಇರ್ಬೋದು, ಬಟ್ ನಾನು ಪರ್ಟಿಕ್ಯುಲರ್ ಒಂದೇ ಡೇಟ್ದು ಅಥವಾ ಒಂದೇ ಮಂತ್ದು ನಾನು ಡೇಟಾ ನೋಡಬೇಕಂದ್ರೆ ಫಿಲ್ಟರ್ ಫಂಕ್ಷನಲ್ಲಿ ನಾನು ಅದನ್ನು ನೋಡ್ಬೋದು. ಸೊ ವಿತ್ ಒಂದು ಚಿಕ್ಕ ಎಕ್ಸಾಂಪಲ್ ಜೊತೆಗೆ ನಾವು ಈ ಒಂದು ಫಂಕ್ಷನ್ನ ಯೂಸ್ ಮಾಡೋಣ.
ಸೊ ನಾನು ಇಲ್ಲಿ ಒಂದು ಡೇಟಾ ಇಟ್ಕೊಂಡಿದ್ದೀನಿ, ಇಲ್ಲೊಂದು ಡೇಟಾ ಇಟ್ಕೊಂಡಿದ್ದೀನಿ. ಸೊ ವೆರಿ ಸಿಂಪಲ್ ಡೇಟಾ ಇದು. ಸೊ ನೀವು ಯಾವುದೇ ಡೇಟಾ ನಿಮ್ಮ ಹತ್ರ ಇದ್ರೂ ನೀವು ಟ್ರೈ ಮಾಡ್ಬೋದು. ಇದು ವೆರಿ ಸಿಂಪಲ್ ಡೇಟಾ. ಇಲ್ಲಿ ನಾನೇನು ಮಾಡ್ಕೊಂಡಿದ್ದೀನಿ, ಸೀರಿಯಲ್ ನಂಬರ್ ಹಾಕ್ಕೊಂಡಿದ್ದೀನಿ, index one two three four five up to fourteen, up to ಹದಿನಾಲ್ಕರವರೆಗೂ number ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಡೇಟ್ಸ್ ಇದೆ, ಡೇಟ್ಸು ಡಿಫ್ರೆಂಟ್ ಡಿಫ್ರೆಂಟ್ ಡೇಟ್ಸ್ ಇದೆ ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಮಂತ್ ಇದೆ. ಅದಾದಮೇಲೆ ನೇಮ್, ಅದಾದಮೇಲೆ I D number, ಅದಾದಮೇಲೆ ಲೊಕೇಶನ್. ಇದಿಷ್ಟು ಡೇಟಾನ ನಾನು ಫಿಲ್ಟರ್ ಆಪ್ಷನ್ಗೆ, ಫಿಲ್ಟರ್ ಆ್ಯಂಡ್ ಸಾಫ್ಟ್ ಸಾರ್ಟ್ ಆಪ್ಷನ್ಗೆ ನಾನು ತೋರಿಸೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಸೊ ಯಾವ ಥರ ವರ್ಕ್ ಆಗುತ್ತೆ, ಫಸ್ಟು ನಾವು ಸಾರ್ಟ್ ಆಪ್ಷನ್ನ ನೋಡೋಣ. ಈಗ ಸಾರ್ಟ್ ಆಪ್ಷನ್ ಅಂದರೆ ಇವಾಗ ನನಗೆ ಇಲ್ಲಿ ಏನಿದೆ ನಂಬರು ಒನ್ನಿಂದ ಸ್ಟಾರ್ಟ್ ಆಗಿ ನನಗೆ ಹದಿನಾಲ್ಕುವರೆಗೂ ಇದೆ. ಸೊ ಇವಾಗ ನಾನು ಇದನ್ನು ಓಲ್ಡರ್ ಅಂದರೆ ಡಿಸೆಂಡಿಂಗ್ ಆರ್ಡ್ರಲ್ಲಿ ಮಾಡಬೇಕು. ನಾನು ಇವಾಗ ಫಿಲ್ಟರ್ ಹಾಕಬೇಕಂದ್ರೆ ನೀವು ಕಂಪ್ಲೀಟ್ ಯಾವ ಒಂದು ರೋಗೆ ಫಿಲ್ಟರ್ ಹಾಕಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಸಾರ್ಟ್ ಆ್ಯಂಡ್ ಫಿಲ್ಟರ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ನೀವು ಫಿಲ್ಟರ್ ಅಂತ ಕ್ಲಿಕ್ ಮಾಡಿ. ಆವಾಗ ಇದು ನಿಮಗೆ ಫಿಲ್ಟರ್ ಆಪ್ಷನ್ ಬರುತ್ತೆ. ಸೊ ಇದನ್ನು ಶಾರ್ಟ್ಕಟ್ಟಲ್ಲೂ ಯೂಸ್ ಮಾಡ್ಬೋದು, ಆಲ್ಟ್ ಡಿ ಎಫ್ ಎಫ್ ಅಂತ. So alt D F F, so ಶಾರ್ಟ್ಕಟ್ಟನ್ನು use ಮಾಡ್ಬೋದು. ಇವಾಗ ನಾನು ಫಿಲ್ಟರ್ ಅಪ್ಲೈ ಆಗಿದೆ. ಸಿ ನೋಡಿ, ನಮಗೆ ಇಲ್ಲಿ ಎಲ್ಲ ಇದಕ್ಕೂ ಫಿಲ್ಟರ್ ಅಪ್ಲೈ ಆಗಿದೆ. ಇಲ್ಲೊಂದು ಸಿಂಪಲ್ ಬಂದಿದೆಯಲ್ಲ, ಡೌನ್ ಆ್ಯರೋ, ಆ್ಯರೋ ಮಾರ್ಕು ಕೆಳಗಡೆ ಇರೋದು, ಇದನ್ನು ಫಿಲ್ಟರ್ ಆಪ್ಷನ್ ಅಂತಾರೆ. ಸೊ ಫಿಲ್ಟರ್ ಹಾಕಾಗಿದೆ. ಇವಾಗ ನಾನು ಇಲ್ಲಿ one two three four five, ಒನ್ನಿಂದ ಹದಿನಾಲ್ಕುವರೆಗೂ ಇದೆ, ಒನ್ ಟು ಫೋರ್ಟೀನ್ ಇದೆ. ಅಂದರೆ ಸ್ಮಾಲೆಸ್ಟ್ ಟು ಲಾರ್ಜೆಸ್ಟ್ ಇದೆ ನೋಡಿ, ಸ್ಮಾಲೆಸ್ಟ್ ಟು ಲಾರ್ಜೆಸ್ಟ್. ಇದು ಸ್ಮಾಲೆಸ್ಟ್ ಅಂದರೆ ಒನ್ನು, ಲಾರ್ಜೆಸ್ಟ್ ಅಂದರೆ ಫೋರ್ಟೀನ್. ಇವಾಗ ನಾನು ಫಿಲ್ಟರ್ ಆಪ್ಷನ್ನಲ್ಲಿ ಲಾರ್ಜೆಸ್ಟು ಸ್ಮಾಲೆಸ್ಟ್ ನೋಡ್ತೀನಿ. ಇವಾಗ ನೋಡಿ ಫೋರ್ಟೀನ್ ಮೇಲೆ ಬರುತ್ತೆ. ಬಟ್ ಇದು ಯಾವುದನ್ನು ಚೇಂಜ್ ಆಗಲ್ಲ. ಫೋರ್ಟೀನಲ್ಲಿ ಮಧು ಇದ್ದರೆ ಮಧುನೇ ಬರುತ್ತೆ, ಹಾಸನ್ ಇದ್ದರೆ ಹಾಸನ್ನೇ ಬರುತ್ತೆ, ಎ ಝೀರೋ ಫೋರ್ ಇದ್ದರೆ ಎ ಝೀರೋ ಫೋರೇ ಇರ್ ಬರುತ್ತೆ. ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ. ನೀವು ಒಂದು ಫಿಲ್ಟರ್ ಮಾಡಿದ್ರೆ ಇದು ಟೂ ಡೇಟಾ ಅದರಲ್ಲಿ ಏನಿತ್ತು ಅದೇ ಬರುತ್ತೆ, ಯಾವುದೇ ರೀತಿ ಮಿಕ್ಸಪ್ ಆಗೋದಿಲ್ಲ. ಇದನ್ನು ನಾವು ಡಿಸೆಂಡಿಂಗ್ ಅಂಡರ್ ಆರ್ಡರ್ ಅಂತ ಹೇಳ್ತೀವಿ. ಅಂದರೆ ಲಾರ್ಜೆಸ್ಟ್ ನಂಬರಿಂದ ಸ್ಮಾಲೆಸ್ಟ್ ನಂಬರ್. ಇವಾಗ ನೋಡಿ, ಸ್ಮಾಲೆಸ್ಟ್ ನಂಬರ್ ಕೆಳಗಡೆ ಬಂದಿದೆ, ಲಾರ್ಜೆಸ್ಟ್ ನಂಬರು ಮೇಲ್ಗಡೆ ಬಂದಿದೆ. ಅದಾದಮೇಲೆ ನೆಕ್ಸ್ಟು ನಾನು ಮತ್ತೆ smallest number to largest number ಅಂತ ಕೊಡ್ತೀನಿ, ಮತ್ತೆ ಡೇಟಾ ಅರೇಂಜ್ ಆಗುತ್ತೆ. ಇದು ಒಂದು ನಮ್ಮ ನ್ಯೂಮರಿಕಲ್ ಡೇಟಾ ನೋಡೋದಾದರೆ. ಸೊ ಇವಾಗ ನಾನು older date to new new date ನೋಡಬೇಕು. ಇವಾಗ ನೋಡಿ, ಇಲ್ಲಿ ತರ್ಟಿ ಸೆಪ್ಟೆಂಬರ್ ಇಲ್ಲಿದೆ, ಮಾರ್ಚ್ ಇಲ್ಲಿದೆ, ಆಮೇಲೆ ಜಾನ್ವರಿ ಇಲ್ಲಿದೆ. ಜಾನ್ವರಿ ಫಸ್ಟ್ ಬರಬೇಕು ಆ್ಯಕ್ಚುಲಿ, ಬಟ್ ಇಲ್ಲಿ ಸೆಪ್ಟೆಂಬರ್ ಟ್ವೆಂಟಿ ಫೈವ್ ಇದೆ, ಇಲ್ಲಿ ಜಾನ್ವರಿ ಟ್ವೆಂಟಿ ಫೈವ್ ಇದೆ. ಇವಾಗ ನಾನೇನು ಮಾಡ್ತೀನಿ, ಓಲ್ಡೆಸ್ಟ್ ಟು ನ್ಯೂಯೆಸ್ಟ್ ಕೊಡ್ತೀನಿ. ಆವಾಗ ಏನಾಗುತ್ತೆ, ಜಾನ್ವರಿ ಫಸ್ಟ್ ಬರುತ್ತೆ, ಫೆಬ್ರವರಿ ಬಂತು, ಮಾರ್ಚ್ ಬಂತು, ಏಪ್ರಿಲ್ ಬಂತು, July, ಈ ಥರ ನಮಗೆ older month older dates first ಬರುತ್ತೆ, ನ್ಯೂ ಡೇಟ್ಸು ಇಲ್ಲಿ ಬರುತ್ತೆ. ನೋಡಿ, ಟೂ ತೌಸಂಡ್ ಟ್ವೆಂಟಿ ಏಯ್ಟು ಇನ್ನು ನ್ಯೂವರ್, ಇನ್ನು ಮುಂದೆ ಬರಬೇಕು, ಹಂಗಾಗಿ ಇದು ಕೊನೆಗಿದೆ, ಇದು ಆಲ್ರೆಡಿ ಫಸ್ಟ್ ಬಂದಿರೋದು, ಹಾಗಾಗಿ ಈ ಥರ ನಿಮಗೆ ಬರುತ್ತೆ. ಅದಾದಮೇಲೆ ಆಲ್ಫಾಬೆಟಿಕಲಿ ಆಲ್ಫಾಬೆಟ್ಸಲ್ಲೂ ನೀವು ಇದನ್ನು ಮಾಡ್ಕೋಬೋದು. ಓಕೆ, ನಾನು ಮತ್ತೆ ಇದನ್ನು ಸ್ಮಾಲೆಸ್ಟು ಲಾರ್ಜೆಸ್ಟ್ ಹಾಕೋತೀನಿ. ಇವಾಗ ಇಲ್ಲಿ ಎಸ್ ಇದೆ, ಎಮ್ ಇದೆ, ಜಿ ಇದೆ ಆ್ಯಂಡ್ ಎನು ಇದೆ. ಎ ಆಲ್ಫಾಬೆಟಿಕಲ್ ಪ್ರಕಾರ ಎ ಅನ್ನೋ ಅಕ್ಷರ ಫಸ್ಟ್ ಬರುತ್ತೆ, ಬಟ್ ಇಲ್ಲಿ ಏನಾಗಿದೆ, ಮಿಡಲಲ್ಲಿದೆ. ನಾನು ಇವಾಗ ಆರ್ಡ್ರ್ ಮಾಡ್ಕೋಬೇಕು. ನನಗೆ ಎ ಇಂದ ಸ್ಟಾರ್ಟ್ ಆಗೋ ನೇಮ್ ಫಸ್ಟ್ ಬರಲಿ, ಬಿ ಇಂದ ಸ್ಟಾರ್ಟ್ ಆಗೋದು ಬರಲಿ, ಸಿ ಇಂದ ಸ್ಟಾರ್ಟ್ ಆಗೋದು ಬರಲಿ, ಆ ಥರ ಅರೇಂಜ್ ಮಾಡ್ಕೋಬೇಕು. ಆವಾಗ ನಾನು ಸಾರ್ಟ್, ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಅದು ಆಪ್ಷನ್ ತೋರಿಸುತ್ತೆ ಎ ಟು ಝೆಡ್. ನೋಡಿ, ಇವಾಗ ಎ ಫಸ್ಟ್ ಬಂತು, ಆಮೇಲೆ ಬಿ ಸಿ ಡಿ ಇಲ್ಲ, ಸೊ ಅದಾದಮೇಲೆ ಜಿ ಬಂತು. ಯಾವ ಲೆಟರ್ ಇರುತ್ತೆ ಅದ್ರ ಪ್ರಕಾರ ಇದು ಅರೇಂಜ್ ಆಗುತ್ತೆ. ಅದರಲ್ಲೇ ಮತ್ತೆ ರಿವರ್ಸ್ ಮಾಡಬೇಕಂದ್ರೆ Z to A, first last ನಿಮ್ಮ ಒಂದು ಡೇಟಾಲಿರುವಂಥ ಲಾಸ್ಟ್ ಆಲ್ಫಾಬೆಟ್ ಫಸ್ಟ್ ಬರುತ್ತೆ. ಸೊ ಈ ಥರ ನಾವು ಅರೇಂಜ್ ಮಾಡ್ಕೋಬೋದು. ಇದರಲ್ಲಿ ನಾವೇನು ನೋಡಿದ್ವಿ, ನಂಬರಲ್ಲಿ smallest number to largest, largest number to smallest ನೋಡಿದ್ವಿ. ಅದಾದಮೇಲೆ ಡೇಟಲ್ಲೂ ಅಷ್ಟೇ, ಹಳೆ ಡೇಟ್ ಫಸ್ಟ್ ಬರಬೇಕು ಆ್ಯಂಡ್ ನ್ಯೂ ಡೇಟು ಲಾಸ್ಟಲ್ಲಿ ಬರಬೇಕು, ನ್ಯೂ ಡೇಟ್ ಫಸ್ಟಲ್ಲಿ ಬರಬೇಕು ಆ್ಯಂಡ್ ಹಳೆ ಡೇಟು ಲಾಸ್ಟಲ್ಲಿ ಬರಬೇಕು, ಆ ಥರ ನೋಡಿದ್ವಿ. ಅದಾದಮೇಲೆ ಆಲ್ಫಾಬೆಟಿಕಲ್ಲೂ ಅಷ್ಟೇ, ಫಸ್ಟ್ ಲೆಟರ್ ಫಸ್ಟ್ ಲೆಟರ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಆಲ್ಫಾಬೆಟ್ಸು ಅದ್ರ ಪ್ರಕಾರ ಕೊನೆ ಲೆಟರ್ವರೆಗೂ ಅರೇಂಜ್ ಆಗಬೇಕು, ಪ್ಲಸ್ ಕೊನೆ ಲೆಟರ್ ಯಾವ ಇಂದ ಫಸ್ಟ್ ಲೆಟರ್ವರೆಗೂ ಅರೇಂಜ್ ಆಗಬೇಕು. ಇದಿಷ್ಟು ಡೇಟಾ ನೋಡಿದ್ವಿ. ಇದಿಷ್ಟು ಸಾರ್ಟ್ ಆಪ್ಷನ್. ಸಾರ್ಟಲ್ಲಿ ಈ ಆಪ್ಷನ್ನ ನಾವು ಯೂಸ್ ಮಾಡ್ಬೋದು. ಇವಾಗ ನಾನು ಫಿಲ್ಟರ್ ಆಪ್ಷನ್ ಯೂಸ್ ಮಾಡ್ತೀನಿ. ಫಿಲ್ಟರ್ ಹೆಂಗೆ ಯೂಸ್ ಮಾಡೋದು? ಇವಾಗ ನಾನು ಫಿಲ್ಟರ್ ಹಾಕಿದೆ, ಇಲ್ಲಿ ಫಿಲ್ಟರ್ ಹಾಕಿದ್ದೀನಿ. ಫಿಲ್ಟರಲ್ಲಿ ನನಗೆ ಸಾರ್ಟ್ ಬೈ ಕಲರ್ ಅಂತ ಇದೆ. ಸಾರ್ಟ್ ಬೈ ಕಲರ್ ಅಂದರೆ ಇದು ನೋಡಿ ಇಲ್ಲಿ ತೋರಿಸ್ತಾ ಇದೆ, ಸಾರ್ಟ್ ಬೈ ಸೆಲ್ ಕಲರ್ ಅಂದರೆ ಸೆಲ್ಲಲ್ಲಿ ಯಾವ ಕಲರು ಸೇಮ್ ಕಲರು ಎಷ್ಟು ರೋಸ್ ಇದೆ ಅದನ್ನು ನೀವು ನೋಡ್ಬೋದು. ಇವಾಗ ನಾನು ಬ್ಲೂ ಕ್ಲಿಕ್ ಮಾಡ್ತೀನಿ. ಬ್ಲೂ ಕ್ಲಿಕ್ ಮಾಡಿದ್ರೆ ನನಗೆ ಬ್ಲೂ ಇರೋದು ಫಸ್ಟ್ ಬಂದಿದೆ. ಸೊ ನಾನು ಮತ್ತೆ ಫಿಲ್ಟರ್ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನು ಸ್ಮಾಲೆಸ್ಟ್ ಟು ಲಾರ್ಜೆಸ್ಟ್ ಹಾಕ್ತಾಯಿದ್ದೀನಿ, ಫಿಲ್ಟರ್ ರಿಮೂವ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮತ್ತೆ ಫಿಲ್ಟರ್ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಓನ್ಲಿ ಬ್ಲೂ ಇರೋದು ಮಾತ್ರ ನೋಡಬೇಕು. ಇವಾಗ ನನಗೆ ಬ್ಲೂ ಇರೋದಂತ ಮಾತ್ರ ಬರುತ್ತೆ. ನಾನು ಯಾಕೆ ಸೆಲೆಕ್ಟ್ ಮಾಡಿದ್ದಂದರೆ ಇಲ್ಲಿ ಫಿಲ್ಟರ್ ಬೈ ಕಲರಲ್ಲಿ ಬ್ಲೂ ಟಿಕ್ ಮಾಡಿದ್ದೀನಿ, ಹಂಗಾಗಿ ನನಗೆ ಬ್ಲೂ ಕಲರ್ ಆಗಿರೋ ಸೆಲ್ಸ್ ಮಾತ್ರ ನನಗೆ ಕಾಣುತ್ತೆ. ಅದಾದಮೇಲೆ ನೆಕ್ಸ್ಟ್ ಎಲ್ಲೋ ಚೆಕ್ ಮಾಡಬೇಕು. ನೋಡಿ, ಎಲ್ಲೋ ಎಲ್ಲೋ ಮಾಡಿರೋಂಥ ಸೆಲ್ಲು ಮಾತ್ರ ನನಗೆ ಫಿಲ್ಟರಲ್ಲಿ ತೋರಿಸುತ್ತೆ, ಉಳಿದಿದ್ದೆಲ್ಲ ಹೈಡ್ ಆಗಿರುತ್ತೆ. ಇವಾಗ ನೋಡಿ ಇಲ್ಲಿ ನೋ ಕಲರ್ ಅಂತ ಇರುತ್ತೆ, ನೋ ಫಿಲ್. ನೋಡಿ ಇದು ಯಾವುದು ನೋ ಫಿಲ್ ಆಗಿಲ್ಲ, ಅಂದರೆ ಯಾವುದೇ ಥರದ ಕಲರ್ ಫಿಲ್ ಆಗಿಲ್ಲ. ಸೊ ಹಂಗಾಗಿ ನೋ ಫಿಲ್ ಅಂತ ತೋರಿಸುತ್ತೆ. ನೋ ಫಿಲ್ಲನ್ನು ನೀವು ಈ ಥರ ಫಿಲ್ಟರ್ ಮಾಡ್ಕೋಬೋದು.
ಇವಾಗ ನಾವು ಈ ಇಲ್ಲಿ ಕ್ಲಿಯರ್ ಫಿಲ್ಟರ್ ಅಂತ ಕೊಡಬೇಕು, ಫಿಲ್ಟರ್ ಎಲ್ಲ ಕ್ಲಿಯರ್ ಆಗುತ್ತೆ. ಇದು ಕ್ಲಿಯರ್ ಫಿಲ್ಟರ್, ನಾವು ಯಾವ್ದಾದ್ರು ಫಿಲ್ಟರ್ ಹಾಕಿದ್ದು ಇದು ಹೈಲೈಟ್ ಆಗುತ್ತೆ, ಆವಾಗ ನಾವು ಕ್ಲಿಯರ್ ಫಿಲ್ಟರ್ ಮಾಡ್ಬೋದು. ಇವಾಗ ನಾವು ಸೆಲ್ ಕಲರ್ ಆಗಿರೋದನ್ನ ನೋಡಿದ್ವಿ. Next font colour. ಈಗ ಸೆಲ್ ಕಲರ್ ಮಾಡಿರಲ್ಲ, ಅಕ್ಷರಗಳನ್ನ ಕಲರ್ ಮಾಡಿರ್ತೀವಿ, ಅದನ್ನ ಹೆಂಗೆ ನೋಡೋದು? ಇವಾಗ ನೋಡಿ, ಒಂದು ಕಲರ್ ಮಾಡಿದ್ದೀವಿ ರೆಡ್. ಫಿಲ್ಟರ್ ಮಾಡಿದ್ರೆ ನೋಡಿ ಇದು ಈ ಎರಡು ಅಕ್ಷರಗಳು ರೆಡ್ ಕಲರ್ ಮಾಡಿದ್ದೀವಿ. ಹಂಗಾಗಿ ಫಿಲ್ಟರ್ ಬೈ ಫಾಂಟ್ ಕಲರ್ ಅಂತ ಕೊಟ್ಟಾಗ ನಮಗೆ ಆ ಫಾಂಟ್ ಯಾವ್ದ್ಯಾವುದು ರೋ ಅಲ್ಲಿ ಏನೇನು ನೇಮ್ಸು ಆ ಥರ ಕಲರ್ ಆಗಿರುತ್ತೋ ಅದನ್ನು ಮಾತ್ರ ಅದು ತೋರಿಸುತ್ತೆ. ನೆಕ್ಸ್ಟ್ ಇದರಲ್ಲೂ ಅಷ್ಟೇ. ನೆಕ್ಸ್ಟು ಆಟೋಮೆಟಿಕ್. ಆಟೋಮೆಟಿಕ್ ಅಂದರೆ ಆಲ್ವೇಸ್ ಬ್ಲ್ಯಾಕ್ ಇರುತ್ತೆ, ಆ ಬ್ಲ್ಯಾಕ್ ಕಲರ್ ಆಗಿರೋದು ಮಾತ್ರ ಇಲ್ಲಿ ಈ ಥರ ತೋರಿಸುತ್ತೆ. ಇದಿಷ್ಟು ಫಿಲ್ಟರ್ ಆಪ್ಷನ್ನು. ಫಿಲ್ಟರಲ್ಲಿ ಇವಾಗ ನಾವು ಏನು ನೋಡಿದ್ವಿ, ಫಾಂಟ್ ಕಲರ್ ಪ್ರಕಾರ ಫಿಲ್ಟರ್ ಮಾಡ್ಕೊಳ್ಳೋದು, ಆಮೇಲೆ ಕಲರ್ ಸೆಲ್ ಕಲರ್ ಮಾಡಿರೋ ಪ್ರಕಾರ ಮಾಡ್ಕೊಳ್ಳೋದು ನೋಡಿದ್ವಿ. ಸೊ ಅದಾದಮೇಲೆ ಇವಾಗ ನೇಮ್ ಪ್ರಕಾರ ನೋಡಬೇಕು. ಇದರಲ್ಲಿ ನಾನು ಇಷ್ಟು ಜನದ ನೇಮ್ ಇದೆ. ನಾನಿವಾಗ ಗಿರೀಶ್ ಅನ್ನೋರು ಎಷ್ಟು ಜನ ಇದ್ದಾರೆ ನೋಡಬೇಕು, ಮಧು ಅನ್ನೋರು ಎಷ್ಟು ಜನ ಇದ್ದಾರೆ ನೋಡಬೇಕು, ಅಥವಾ ಪುನೀತ್ ಅನ್ನೋರು ಎಷ್ಟು ಜನ ಇದ್ದಾರೆ ನೋಡಬೇಕು. ನಾನಿವಾಗ ಇಲ್ಲಿ ಟೈಪ್ ಮಾಡ್ತೀನಿ, ಪುನೀತ್ ಅಂತ ಟೈಪ್ ಮಾಡಿ ಎಂಟರ್ ಕೊಟ್ಟರೆ ನನಗೆ ಇದು ತೋರಿಸುತ್ತೆ, ಪುನೀತ್ ಅನ್ನೋರು ಇಬ್ಬರಿದ್ದಾರೆ ಅಂತ. ಈ ಥರ ನೇಮ್ ಪ್ರಕಾರನೂ ಮಾಡ್ಕೋಬೋದು. ಆರ್ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ನೋಡಿಬಿಟ್ಟು ಇದು ಸೆಲೆಕ್ಟ್ ಆಲ್ ಅಂತ ಇರುತ್ತೆ, ಸೆಲೆಕ್ಟ್ ಆಲ್ನ ತೆಗೆದ್ಬಿಟ್ಟು ನೀವು ಯಾರ್ದು ನೋಡಬೇಕು ಅವ್ರದ್ದು ಮಾತ್ರ ಕ್ಲಿಕ್ ಮಾಡಿದ್ರೆ ಅದು ಅಲ್ಲಿ ತೋರಿಸುತ್ತೆ. ಇದಿಷ್ಟು ನೇಮ್ ಪ್ರಕಾರ ನಾವು ಫಿಲ್ಟರ್ ಆಪ್ಷನ್ನ ಯೂಸ್ ಮಾಡೋದು. ನಾನು ಫಿಲ್ಟರ್ನ ಓಪ್ ತೆಗಿತಾ ಇದ್ದೀನಿ. ನಾನು ಶಾರ್ಟ್ಕಟ್ ಯೂಸ್ ಮಾಡ್ತಾ ಇದ್ದೀನಿ, ನೀವು ಶಾರ್ಟ್ಕಟ್ ಯೂಸ್ ಮಾಡ್ಬೋದು ಆರ್ ಡಿ ಎಫ್ ಎಫ್ ಅಂತ, ಅಥವಾ ನೀವು ಈ ಆಪ್ಷನ್ನ ಯೂಸ್ ಮಾಡ್ಬೋದು. ಅಥವಾ ನಿಮಗೆ ಇಲ್ಲಿ ಡೇಟಾಗೆ ಹೋದ್ರೂ ಇಲ್ಲಿ ಫಿಲ್ಟರ್ ತೋರಿಸುತ್ತೆ, ನೀವು ಫಿಲ್ಟರ್ ರಿಮೂವ್, ಫಿಲ್ಟರ್ ಅಪ್ಲೈ ಮಾಡ್ಬೋದು. ಇದಿಷ್ಟು ನಿಮಗೆ ಫಿಲ್ಟರ್ ಆ್ಯಂಡ್ ಸಾರ್ಟ್ ಆಪ್ಷನಲ್ಲಿ ವರ್ಕ್ ಆಗುವಂಥ ಆಪ್ಷನ್ಸ್. ಸೊ ಇದಿಷ್ಟು ಸಾರ್ಟ್ ಮತ್ತು ಫಿಲ್ಟರ್ ಆಪ್ಷನ್ನು ಹೆಂಗೆ ವರ್ಕ್ ಆಗುತ್ತೆ, ಯಾವ ಥರ ವರ್ಕ್ ಆಗುತ್ತೆ ಎಕ್ಸೆಲ್ಲಲ್ಲಿ ಅನ್ನೋದನ್ನು ನಾವು ನೋಡಿದ್ವಿ. ನೋಡಿ, ತುಂಬ ಆಪ್ಷನ್ಸ್ ಇರುತ್ತೆ. ಇದನ್ನೆಲ್ಲ ನೀವು ವರ್ಕ್ ಮಾಡ್ತಾಯಿದ್ರೆ ನಿಮ್ಮ ಡೇಟಾ ಮೇಲೆ ಇದೆಲ್ಲ ಫಂಕ್ಷನ್ಸ್ನು ನಾವು ಯೂಸ್ ಮಾಡ್ಬೋದು. ಸಾಧ್ಯವಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನೆಲ್ಲ ಮಾಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ವಿತ್ ಶಾರ್ಟ್ ಟೈಮಲ್ಲಿ ನಾವು ಫಿಲ್ಟರ್ ಮತ್ತು ಸಾರ್ಟ್ ಆಪ್ಷನ್ ಬಗ್ಗೆ ತಿಳ್ಕೊಬೇಕಾಯ್ತು. ಸೊ ತಿಳ್ಕೊಂಡಿದ್ದೀವಿ. ಸೊ ಹೋಪ್ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ. ಸೊ ಪ್ರಾಕ್ಟೀಸ್ ಮಾಡಿ. ನಾ ಈ ನೀವು ಎಷ್ಟೇ ಸರಿ ಕೇಳ್ಕೊಂಡ್ರು ನೀವು ಹ್ಯಾಂಡ್ಸ್ ಆನ್ ಅಂದರೆ ನಿಮ್ಮ ನೀವೇನೇ ಸ್ವತಃ ಡೇಟಾ ಹಾಕಿ ಅದನ್ನು ಪ್ರಯತ್ನ ಪಡೋವರೆಗೂ ನಿಮಗೆ ಎಕ್ಸೆಲ್ಲಲ್ಲಿ ಯಾವುದೇ ಒಂದು ಫಂಕ್ಷನ್ಸು ನೀಟಾಗಿ ಅರ್ಥ ಆಗಲ್ಲ. ಸೊ ಹಂಗಾಗಿ ಪ್ರಾಕ್ಟೀಸ್ ಮಾಡಿ, ಒನ್ಸ್ ವೀಡಿಯೋ ನೋಡಿದ್ಮೇಲೆ ಪ್ರಾಕ್ಟೀಸ್ ಮಾಡಿ. ಸೊ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ನೋಡಿ. So one or two times practice ಮಾಡಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ನಿಮಗೆ ಎಲ್ಲ ಫಂಕ್ಷನ್ಸೂ ಈಸಿಯಾಗಿ ಅರ್ಥ ಆಗುತ್ತೆ. So thank you thank you for watching and please subscribe my channel for ನೆಕ್ಸ್ಟ್ ವಿಡಿಯೋಸ್, ಮುಂದೆ ಬರುವಂಥ ವಿಡಿಯೋಗಳನ್ನ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Please subscribe my channel and press the bell icon. Thank you.